ಏನಿವತ್ತು ಅವತ್ತಲ್ಲ ಇಲ್ಲಿ ಹೋರಾಟ ಮಾಡುವಂತ ಸಮಯದಲ್ಲಿ ಅವತ್ತು ಹೋಗಿ ಅವ್ರು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆ ಮಾಡುತ್ತಿರುವಂತದ್ದು ಇದು ಅಲ್ಲಿ ಬ್ಯಾನರ್. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರೊಳಗ ಯಾರು ಶಾಸಕರಿದ್ರು, ಇದನ್ನ ಉದ್ಘಾಟನೆ ಮಾಡಕ ಅವ್ರಿಗೆ ಯಾವ ರೀತಿ ಹಕ್ಕೈತಿ? ಒಂದೇದು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವ್ರನ್ನ ಕರೆದಾರ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವ್ರನ್ನ ಕರ್ಯಾಕ ಗ್ರಾಮ ಪಂಚಾಯತಿ ಅಧ್ಯಕ್ಷ ಫೋಟೋ ಇದ್ರಾಗ ಎಲ್ಲಿ? ಸರ್ಕಾರಿ ಜಿಲ್ಲಾ ಪಂಚಾಯತ್ ಧಾರವಾಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಫೋಟೋ, ಶಾಸಕರ ಫೋಟೋ, ಇವ್ರ ಫೋಟೋ ಇಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಫೋಟೋ ಇಲ್ಲ. ಗ್ರಾಮ ಪಂಚಾಯತಿ ಕರ ಅಧ್ಯಕ್ಷ ಕರೀತಾರ ಅಂತ ಹೇಳ್ತಾರೆ. ನಂತರ ಇದು ಶಾಲೆ, ಇದನ್ನ ಮಲೆನಾಡ ಪ್ರದೇಶ ಅಭಿವೃದ್ಧಿಯಲ್ಲಿ ಮಾಜಿ ಶಾಸಕರಂತ ಅಮೃತ್ ದೇಸಾಯಿ ತೆಗೆದುಕೊಂಡು ಬಂದಂತ ಅನುದಾನ. ಇದನ್ನ ಹೋಗಿ ಇವರು ಸರ್ಕಾರಿ ಕಾರ್ಯಕ್ರಮ ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾರೆ ಒಂದು. ನಂತರ ಅವರು ಉದ್ಘಾಟನೆ ಮಾಡಿಲ್ಲ, ಗುದ್ಲಿ ಪೂಜೆ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಅವ್ರು ಉದ್ಘಾಟನೆ ಮಾಡಿದಂತ ಇದು ಏನು ಫೋಟೋ, ಅವ್ರು ಎಲ್ಲಿ ಉದ್ಘಾಟನೆ ಮಾಡಿದಾರಂತ ಹೆಬ್ಬಳ್ಳಿ ಸ್ಕೂಲ್ನಾಗ ಹೋಗಿ ಇವ್ರು ಸರ್ಕಾರಿ ಶಾಲೆ ಒಳಗೆ ಅವ್ರು ಉದ್ಘಾಟನೆ ಮಾಡ್ತಾರೆ ಇದು.
ಸ್ಕೂಲ್
ನಂತರ ಇಲ್ಲ, ಅವ್ರು ಯಾವುದೇ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿಲ್ಲ, ಗುದ್ಲಿ ಪೂಜೆಗೆ ಅಷ್ಟೇ ಹೋಗ್ಯಾರಂತ. ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಳಗೆ ನಡೆದಂತ ಪಂಚಾಯತಿ ಒಳಗ ಪಿ ಡಿ ಒಗಳನ್ನ ಅಲ್ಲಿ ಇದ್ದಂತ ಗ್ರಾಮ ಪಂಚಾಯತಿ ಸದಸ್ಯರನ್ನು ಮೀಟಿಂಗ್ ತಗೋತಾರೆ ಇವ್ರು, ಶಿವಲೀಲಾ ಕುಲಕರ್ಣಿ ಅವರು. ಇದ್ರೊಳಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಂದಿರುವಂತ ಜಾಗದಲ್ಲಿ ಕುಂತು ಸಭೆ ಮಾಡ್ತಾರೆ, ವಿತ್ ಪ್ರೂಫ್ ಕೊಡ್ತಾ ಇದ್ದೇವೆ ನಾವು ಇವತ್ತಿನ. ನಂತರ ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಆನಂತರ ಇದು ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಇಲ್ಲಿದೆ ನೋಡಿ ಬೋರ್ಡ್, ನೀಲವ್ವ ದಿದಿ ಗ್ರಾಮ ಪಂಚಾಯತಿ
ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು.
ಅಧ್ಯಕ್ಷರು ಅವ್ರು ಕುಂದ್ರುವಂತ ಸೀಟ್ ನಲ್ಲಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಇದು ಅಮ್ಮಿನಬಾವಿ ಇದು. ನಂತರ ಇದು ನರೇಂದ್ರ ಗ್ರಾಮ ಪಂಚಾಯತ್. ಇದು ಅಧ್ಯಕ್ಷರು ಉಪಾಧ್ಯಕ್ಷರು ಕುಂದ್ರಂತ ಸೀಟ್ ನಲ್ಲಿ ಅವರು ಅವ್ರ ಮತ್ತೆ ಸುಪಿತ್ರಿ ಸುಪುತ್ರಿ ಹೋಗಿ ಕುಂತ್ ಸಭೆ ಮಾಡ್ತಾರೆ. ಇಲ್ಲಿದ್ದಂತ ಕಾರ್ಯದರ್ಶಿಗಳಾದಾರ, ನಂತರ ಪಿ ಡಿ ಒ ಯಾರಾದಾರ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಅವ್ರ ಸಮ್ಮುಖವಾಗಿ ಇವ್ರು ಸಭೆ ಮಾಡ್ತಾರೆ ಒಂದು. ಆಮೇಲೆ ಅವರ ಸ್ವತಃ ಅವರ ಫೇಸ್ಬುಕ್ ಇದ್ರೊಳಗೆ ಬರ್ಕೊಂಡಾರ, ಹೊನ್ನಳ್ಳಿ ಮತ್ತು ಇದ್ರೊಳಗ ಎರಡು ಶಾಲಿನ ಉದ್ಘಾಟನೆ ಮಾಡಿ ಬಂದಿದ್ದೀನಂತೆ.
ಒಂದು ಫೇಸ್ಬುಕ್ನಾಗ ಬಿಟ್ರ, ಹಿಂಗ ಕೆರೆ ಬಗ್ಗೆ ನಾವು ಸ್ವಚ್ಛತಾ ಮಾಡಿದ್ವಿ, ಇದಕ್ಕ ಅನೇಕ ನಾಯಕರು ಮುಖಂಡರು ಭಾಳ ವಿರೋಧ ಮಾಡಿದ್ರು, ಆದ್ರೂ ನಮ್ಮ ಕೋಳಿಕೆರೆ ಸ್ವಚ್ಛ ಮಾಡಿದ್ರು ಅಂತ ನೋಡಿ ಹೇಳಿದ್ರು. ಅದೇ ರೀತಿ ನೋಡ್ರಿ, ಈಗ ಅಲ್ಲೇ ಕೋಳಿಕೆರೆ ಹೋಗಿ ನೋಡ್ರಿ, ಜನರಿಗೆ ತ್ರಾಸ ಮಾಡಿದ್ರು, ಕೋಳಿಕೆರೆನೂ ಸ್ವಚ್ಛ ಆಗ್ಲಿಲ್ಲ. ಆ ಕೋಳಿಕೆರೆಗೆ ಇನ್ನಾದ್ರೂ ಯಾವ ಅನುದಾನ ಬಂದಿಲ್ಲ. ಆಮೇಲೆ ಎರಡ್ ಸಾವಿರ ನಾವು ಹೋದ ಸಲ ಅಮೃತ ದೇಸಾಯಿ ಇದ್ದಾಗ ಆರು ಕೋಟಿ ರೂಪಾಯಿ ಅಮೃತ ಟೂ ಒಳಗೆ ಆರು ಕೋಟಿ ರೂಪಾಯಿ ಅವಾಗ ಹಾಕಿದ್ರು, ಅದನ್ನು ಇನ್ನ ಪೆಂಡಿಂಗ್ ಇಟ್ಕೊಂಡ್ ಕೊಡ್ತಾರೆ. ಆಮೇಲೆ ಕೋಳಿಕೆರೆದ ಹೋದ ಸಲ ಅಂದ್ರೆ ಯಾವ್ದೋ ಎನ್ ಜಿ ಒದಿಂದ ಪೂಜೆ ಮಾಡಿದ್ರು ಅವ್ರು.
ಪಕ್ಷದ ರಾಜಕಾರಣ.
ಎನ್ ಜಿ ಒದಿಂದ ನಾವು ಮಾಡಕತ್ತೀವಿ, ಆ ಎನ್ ಜಿ ಒ ಎನ್ ಜಿ ಒ ಅಂತ ಹೇಳಿದ್ರು. ಯಾವ ಎನ್ ಜಿ ಒದಿಂದ ಮಾಡ್ಯಾರ, ಯಾವ್ದು ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ ಅವ್ರು. ನಮ್ದು ನಲವತ್ತೊಂಬತ್ತು ಲಕ್ಷ ರೂಪಾಯಿ ನಮ್ದ ಕಾರ್ಪೊರೇಷನ್ ಫಂಡ್ ತಗೊಂಡು ತಮ್ಮ ಎನ್ ಜಿ ಒ ಹೆಸರು ಮಾಡ್ಕೊಂಡ್ರು. ಇಲ್ಲ ಫಂಡ್ ಈಗ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಕೆರಿ ಇದಾಗೈತ್ರಿ, ಮತ್ತು ಅದಕ್ಕೆ ಇದು ಬೆಳೆದೈತಿ, ಬಳ್ಳಿ ಬೆಳೆದ್ ಮತ್ತು ಹೊಲಸಾಗೈತಿ. ಮತ್ ಹಾ ಖರ್ಚಾಗೈತಿ.
ನಲವತ್ತೊಂಬತ್ತು ಲಕ್ಷ ಖರ್ಚಾಗೈತ್ರಿ ಅದ್ರಾಗ.
ಕೂಲಿ ಅಲ್ಲಿ ಬಳಿ ತೆಗಿಯಕ್ಕೆ
ತೆಗ್ಯಾಕ ಹೌದೇ ಅಂದ್ರೆ ಅಪೋಜನ ಅಪೋಸ್ ಯಾಕೆ ಮಾಡಿದ್ದಂದ್ರಿ, ಅದನ್ನ ಟೆಂಡರ್ ಆಗಿದ್ದಿಲ್ಲ.
ಅದ್ರ ಮುಗುಳು ತೆಗಿಯೋದು.
ಟೆಂಡರ್ ಆಗಿದ್ದ ಕೆಲಸ ಚಾಲೂ ಮಾಡಿದ್ರು ಅವ್ರು. ಕೆಲಸ ಚಾಲೂ ಆದ್ಮೇಲೆ ಸಾರ್ವಜನಿಕ ಎಲ್ಲರಿಗೆ ಆ ಭಾಗದಿಗೆ ತೊಂದರೆ ಆಗತ್ತ, ಧೂಳ ಆಮೇಲೆ ಸ್ಲ್ಯಾಂಗ್ ಎಲ್ಲ ಇದು ವಾಸನೆ ಗೀತೆಲ್ಲ ಬರಕತ್ಗಳು, ಎಲ್ಲಾ ಜನರೆಲ್ಲ ಮನಿ ಬಿಟ್ಬಿಟ್ಟು ಹೊಂಟ್ರು. ಈಗ ರಸ್ತಾ ರೂಪ ಮಾಡಿದ್ರು ಅವ್ರು. ನಾ ರಸ್ತಾ ರೂಪ ಯಾಕೆ ಮಾಡ್ಯಾರ ಅಂತ ನಾ ಅಲ್ಲಿ ಜನರ ಮನವಿಯಿಂದ ಹೋದೆ. ಅವಾಗ ಅಲ್ಲಿ ಹೋಗಿ ನಾ ಸಾಲ್ವ್ ಮಾಡಿದೆ ಅದನ್ನ. ನಾ ತಾಕೀದ್ ಮಾಡಿದೆ ಕಾಂಟ್ರಾಕ್ಟರ್ಗೂ, ನನಗೆ ಟೆಂಡರ್ ಆಗಿಲ್ಲಪ್ಪ ಮಾಡ
ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು.
ಮಾಡ, ಸಾರ್ವಜನಿಕ ತೊಂದರೆ ಆಗ್ಲಿ ಕೆಲಸ ಇದನ್ನ ಅಲಸೋಯ್ ಕೆರಿದ ಅಷ್ಟ್ ನಾವು ವಾರ್ನಿಂಗ್ ಮಾಡಿ ಬಂದ, ನಾವು ಬಂದ್ ಮಾಡೋದಿಲ್ಲ ಏನಿಲ್ಲ. ಅಷ್ಟ ನನಗೆ ಅವಾಗ ಏಕವಚನ ಫೋನ್ ಹಚ್ಚಿ ನನಗೆ ಮಾತಾಡಿದ್ರು ಅವ್ರು.
ಮುಗೀತು.
ಇಲ್ಲ, ಆಮೇಲೆ ಹಿಂದಾಡಿ ಅದನ್ನ ನಾವು ಇದನ್ನ ಮಾಡಿ ಕ್ಯಾಸಿ ಅದನ್ನ ಟೆಂಡರ್ ಆದ್ಮೇಲೆ ಅದನ್ನ ಕೆರೆ ಸ್ವಚ್ಛ ಮಾಡಿ ಹಚ್ಚಿದ್ವಿ.
ಅವ್ರನ್ನೇ ಟೆಂಡರ್ ಕೊಟ್ಟಿದ್ರು, ಮತ್ತೆ ನೆಕ್ಸ್ಟ್ ಬೇರೆ ಚೇಂಜ್ ಮಾಡಿದ್ರು ಮತ್ತೆ.
ಇಲ್ಲ, ಅವ್ರಿಗೆ ಟೆಂಡರ್ ಆತದ, ಟೆಂಡರ್ ಅವ್ರಿಗೆ ಆತ. ಮೂರ್ ಮಂದಿ ಟೆಂಡರ್ ಹಾಕಿದ್ರು.
ಮುಗಿದ್ಮೇಲೆ ಸರ್ ಏನಾದ್ರು.
ಆಮೇಲೆ ಮತ್ತೆ ಅವ್ರು ಹೇಳಿದ್ರು, ಇಲ್ಲ ನಾವು ಇದರಿಂದ ನಾವು ವೈಯಕ್ತಿಕ ಇದು ಮಾಡತ್ತಿಲ್ಲ, ನಾವು ಎನ್ ಜಿ ಒದಿಂದ ನಾವು ಇದನ್ನ ಇದು ಮಾಡಕತ್ತೀವಿ ಅಂತ ಹೇಳಿದ್ರು. ಪೇಪರ್ ಸ್ಟೇಟ್ಮೆಂಟ್ ಕೊಟ್ರು. ಮೈಮೆ ಬಂದ್ ಮೈಮೆ ಬಂದ್ಮೇಲೆ ಎನ್ ಜಿ ಒದಿಂದ ಏನಾದ್ರು ಒಂದ್ ರೂಪಾಯಿ ಕೆಲಸ ಮಾಡಿಲ್ಲ. ಸುಳ್ಳು N G O N G O N G O ಏನಾರ ಮೈಮೆ ಬಂದಾಗ ನಾವು ಎನ್ ಜಿ ಒದಿಂದ ಮಾಡಕತ್ತೀವಿ. ಪೂರಾ ನಮ್ದು ಕಾರ್ಪೊರೇಷನ್ ಇಂದ ನಾವು ಬಿಲ್ ಪೇಡ್ ಮಾಡೇವಿ. ಟೆಂಡರ್ ಕಾಂಟ್ರಾಕ್ಟರ್ ಕೇಳ್ಬೋದು, ಅದ್ರ ಬಗ್ಗೆ ನೀವು ಮಾಹಿತಿನೂ ತಗೋಬಹುದು. ಅದ್ ಬೇಕಂದ್ರೆ ಸಂಪೂರ್ಣ ಮಾಹಿತಿನೂ ಕೊಡ್ತೇನೆ ಕೋಳಿಕೆರೆ ಬಗ್ಗೆ.